ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಪ್ರಕೃತಿ ಭಾವ ಎಂದರೇನು ಮತ್ತು ಅದರ ಉದಾಹರಣೆಗಳನ್ನು ನೋಡೋಣ. ಸ್ವರದ ಮುಂದೆ ಸ್ವರ ಬಂದರೂ ಸಂಧಿ ಕಾರ್ಯ ನಡೆಯದಿರುವುದೇ ಪ್ರಕೃತಿ ಭಾವ. ಅಂದರೆ ಸ್ವರದ ಮುಂದೆ ಸ್ವರ ಬಂದರೂ ಯಾವುದೇ ಸಂಧಿ ಕಾರ್ಯ ನಡೆಯಲ್ಲ, ಅದನ್ನು ಪ್ರಕೃತಿ ಭಾವ ಅಂತ ಕರಿತೀವಿ. ಉದಾಹರಣೆಗೆ, ಆಹಾ ಪ್ಲಸ್ ಎಷ್ಟು ಚೆನ್ನಾಗಿದೆ, ಆಹಾ ಎಷ್ಟು ಚೆನ್ನಾಗಿದೆ. ಅಯ್ಯೋ ಪ್ಲಸ್ ಇದೇನು, ಅಯ್ಯೋ ಇದೇನು. ಓಹೋ ಪ್ಲಸ್ ಇದೇನು, ಓಹೋ ಇದೇನು. ಓಹೋ ಪ್ಲಸ್ ಅವನು ಬಂದನೇ, ಓಹೋ ಅವನು ಬಂದನೇ. ಅಕ್ಕ ಪ್ಲಸ್ ಇತ್ತ ಬಾ, ಅಕ್ಕ ಇತ್ತ ಬಾ. ಅಣ್ಣ ಪ್ಲಸ್ ಓಡಿಬಾ, ಅಣ್ಣ ಓಡಿಬಾ. ಅಬ್ಬ ಪ್ಲಸ್ ಅದು ಹಾವೇ, ಅಬ್ಬ ಅದು ಹಾವೇ. ರಾಮ ಪ್ಲಸ್ ಎಲ್ಲಿದ್ದೀಯಾ, ರಾಮ ಎಲ್ಲಿದ್ದೀಯಾ. ಓಹೋ ಪ್ಲಸ್ ಅವನು ಬಂದನೇನು, ಓಹೋ ಅವನು ಬಂದನೇನು. ಅಯ್ಯೋ ಇದೇನಾಯಿತು. ಅಮ್ಮ ಅತ್ತ ನಡೆ. ಓಹೋ ಅವನು. ಆ ಅರಸ, ಆ ಪ್ಲಸ್ ಅರಸ. ಈ ಪ್ಲಸ್ ಮನೆ, ಈ ಮನೆ. ಆ ಊರಾಚೆ, ಆ ಪ್ಲಸ್ ಊರಾಚೆ. ಈ ಹಾಡು. ಅಮ್ಮ ಪ್ಲಸ್ ಏನಾಯಿತು, ಅಮ್ಮ ಏನಾಯಿತು. ಗುರುವೇ ಪ್ಲಸ್ ಉದ್ಧರಿಸು, ಗುರುವೇ ಉದ್ಧರಿಸು. ಅಯ್ಯೋ ಪ್ಲಸ್ ಅವನಿಗೇನಾಯಿತು. ದೇವರೇ ಪ್ಲಸ್ ಇನ್ನೇನು ಗತಿ, ದೇವರೇ ಇನ್ನೇನು ಗತಿ. ರಾಮ ಪ್ಲಸ್ ಅಲ್ಲಿ ನೋಡು, ರಾಮ ಅಲ್ಲಿ ನೋಡು. ಛೇ ಪ್ಲಸ್ ಅದೆಲ್ಲಿ, ಛೇ ಅದೆಲ್ಲಿ. ಅಬ್ಬಾ ಎಂಥ ಅದ್ಭುತ. ಆ ಪ್ಲಸ್ ಆಡು, ಆ ಆಡು. ಈ ಪ್ಲಸ್ ಐಶ್ವರ್ಯ, ಈ ಐಶ್ವರ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.